ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್, ಜೈ karnataka. ಪ್ರೀತಿಯ ಜನರೇ, ನಾನಿವತ್ತು ಬಳ್ಳಾರಿಯಲ್ಲಿ ದುರ್ಗಮ್ಮನ ಗುಡಿಲಿದ್ದೀನಿ. 5ನೇ ದಿನ ತಾಯಿ ದುರ್ಗಾ ತಾಯಿಯ ನವರಾತ್ರಿಯ ಒಂದು ಆಶೀರ್ವಾದ ಜೊತೆ ಇವತ್ತು ಸ್ಕಂದ ಮಾತೆಯ ತಾಯಿನ ದಿನ ಆಗಿದೆ. ಪ್ರತಿ ವರ್ಷ ಬಹಳಷ್ಟು ವಿಜೃಂಭಣೆಯಿಂದ, ಅದ್ಧೂರಿಯಿಂದ ಇಲ್ಲಿ ಸಂಭ್ರಮಗಳು, ಸಮಾಚಾರಗಳು ಎಲ್ಲನೂ ನಡೀತಾ ಇದೆ. ನೋಡ್ಕೊಂಬರುವ ಜನಗಳ ಹತ್ರನೇ ಮಾತಾಡ್ಸೋಣ. ಅವ್ರು ಎಷ್ಟು ಖುಷಿಯಿಂದ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದಾರೆ, ಏನೆಲ್ಲ ಆಚಾರ ವಿಚಾರಗಳನ್ನು ಅವರು ಪಾಲಿಸ್ತಾ ಇದ್ದಾರೆ, ಕೈಲಾಯಿತು ಅಂದರೆ ಅವರ ಅರ್ಚಕರನ್ನು ಸಹ ಭೇಟಿ ಮಾಡೋಣ ಬನ್ನಿ. ನೋಡಿ, ಜನರು ಬೆಳಗಿನ ಜಾವ 1 ಗಂಟೆಯಿಂದ ಇವಾಗ ಸರಿ ಸುಮಾರು 7 ಗಂಟೆ ಆಯ್ತಾ ಇದ್ರೆ, ಆದರೆ ದುರ್ಗಾ ತಾಯಿಯ ದೇವಿ ಆಶೀರ್ವಾದದಿಂದ ಜನಗಳ ಸಂಖ್ಯೆ ಕಮ್ಮಿ ಆಯ್ತಾನೇ ಇಲ್ಲ. ಜನ ಇನ್ನೂ ಹೆಚ್ಚು ಹೆಚ್ಚಾಗಿ ಬರ್ತಾನೇ ಇದ್ದಾರೆ, ನಮ್ಗಳ ಜೊತೆ ಮಾತಾಡ್ತಾ ಇದ್ದಾರೆ. ನಾವು ಆಚೆನೇ ಒಂದಷ್ಟು ಜನ ಜೊತೆ ಮಾತಾಡ್ದು. ಇವತ್ತು ತಾಯಿ ಸ್ಕಂದ ಮಾತೆಯ ದಿನ ಆಗಿದೆ. ಎಲ್ಲ ವಿಶೇಷರು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇಲ್ಲಿ ನಾವು ನೋಡ್ತಾ ಇರಂಗೆ ಜನಸಾಗರನೇ ತುಂಬಿ ಹರಿದು ಬರ್ತಾ ಇದೆ. ಬಹಳಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯಗಳಿಂದನೂ ಇಲ್ಲಿ ಜನ ಬರ್ತಾ ಇದ್ದಾರೆ. ನವರಾತ್ರಿಯ ಸ್ಪೆಷಲ್ ಪೂಜೆ ಇಲ್ಲಿ ಏನು ನಡೀತಿದೆ, ಅದಕ್ಕೆ ಬಹಳಷ್ಟು ವೈಭವ ವಿಜೃಂಭಣೆಯಿಂದ ಆಚರಣೆ ನಡೀತಿರೋ ಕಾರಣ ಎಲ್ಲರೂ ಪ್ರೀತಿಯಿಂದ ತಾಯಿ ದೇವಿಯ ಭಕ್ತಿಗೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ.
ऐरणदुर्मद शत्रुवधोदित दुर्धर निर्जर शक्तिभृते चतुरविचारधुरेण महाशिवदूतकृत प्रमथाधिपते दुरितदुरी।
ದುರ್ಗಮ್ಮ ಬಳ್ಳಾರಿಗೆ ಆಶೀರ್ವಾದ ಅಂದರೆ ಆಯಮ್ಮಂದೇ ಎಲ್ಲ. ಆಯಮ್ಮನ ಬಿಟ್ಟು ಬಳ್ಳಾರಿ ಯಾವುದೂ ಇಲ್ಲ ಇಲ್ಲಿ.
ಪ್ರತಿ ವರ್ಷ ಇಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆಗಳು ನಡೀತಾ ಬರ್ತಾ ಇದೆ.
ಹೌದು ಹೌದು ಹೌದು.
ಈ ವರ್ಷದ ಸ್ಪೆಷಲ್ ಏನು?
ಸ್ಪೆಷಲ್ ಅಂದರೆ ಪ್ರತಿಯೊಂದು ಕೂಡ ಅಲಂಕಾರ ಆಗಲಿ, ಎಲ್ಲ ಒಂದು ಡಿಸೈನ್ಸ್ ಆಗಲಿ, ಎಲ್ಲವೂ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ ಸ್ವಾಮಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ ಸ್ವಾಮಿ ಸುಮಾರು 15 ವರ್ಷ, 15-16 ವರ್ಷದಿಂದ. ಏನಿಲ್ಲ ಸ್ವಾಮಿ, ಎಲ್ಲರೂ VIPಗಳು ಬರ್ತಾರೆ, ದೊಡ್ಡವರು ಬರ್ತಾರೆ. ಅಮ್ಮವ್ರದ್ದು ಆಶೀರ್ವಾದ ಚೆನ್ನಾಗಿದೆ. ಬಳ್ಳಾರಿಯಲ್ಲಿ ಅಮ್ಮ ಗಡಿನಾಡಿಗೆ ಕಾಯ್ತಿದ್ದಾಳೆ. ಒಳ್ಳೆ ರಿಸಲ್ಟು, ಒಳ್ಳೆ ಆಶೀರ್ವಾದ ಅಮ್ಮಂದು.
ಇಲ್ಲಿ ಪಕ್ಕದ ರಾಜ್ಯಗಳಿಂದ ಕೂಡ ಬರ್ತಾ ಇದ್ದಾರೆ.
ಹೌದು, ಖಂಡಿತ
ಸೊ ತಾಯಿಯ ಆಶೀರ್ವಾದ ಖಂಡಿತವಾಗೂ ಎಲ್ಲರ ಮೇಲೂ ಇದ್ದೇ ಇದೆ.
ಖಂಡಿತವಾಗಿ ಸ್ವಾಮಿ.
ಆದ್ರೆ ಅಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇರಬೇಕಲ್ಲ, ಊರಿಂದ ಊರೆಲ್ಲ ಹುಡ್ಕೊಂಡ್ ಬರ್ಬೇಕು ಅಂದ್ರೆ.
ಅಂದರೆ ಅಮ್ಮವರೆಲ್ಲ ಆಸೆ ಎಲ್ಲ ಈಡೇರಿಸ್ತಾರಲ್ಲ, ಅದೇ ಅಮ್ಮನ ಏನಿದು. ಅಮ್ಮ ಏನು ತಿಳ್ಕೊಂಡ್ರು ಏನು ಕೇಳಿದ್ರು ಅಮ್ಮ ಬೇಗನೆ ಬೆಸ್ಟ್ ರಿಸಲ್ಟ್ ಕೊಡ್ತಾಳೆ ಅಷ್ಟೆ.
ಇದು ಒಂದು 5 ವರ್ಷದಿಂದ.
ತಾಯಿಯ ಪ್ರೀತಿ ಮೇಲೆ ಆಶೀರ್ವಾದ ಹೇಗೆ?
ಹ್ಞೂ, ಐತೆ. ಎಲ್ಲರಿಗೂ ಚೆನ್ನಾಗೆ ಆಶೀರ್ವಾದ ಮಾಡ್ತೈತೆ ಅಮ್ಮ.
ಇಲ್ಲಿ
ಈ ವರ್ಷದಿಂದ.
ಈ ವರ್ಷನೇ ಬಂದಿದ್ದಾ? ಬಹಳ ಖುಷಿ ಆಯ್ತಾ ಇದೆಯಾ?
ಹ್ಞೂ.
ಓಕೆ, ಸೊ ಇವಾಗ ತಾಯಿ ಹತ್ರ ಏನಂತ ಬೇಡ್ಕೊಂಡೆ?
ಓದು.
ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕು ಅಂತ ಬೇಡ್ಕೊಂಡ.
ಹ್ಞೂ.
ಬೆಳಗಿನ ಜಾವ 5 ಗಂಟೆಯಿಂದ ಎದ್ದು ಮಡಿಯಾಗಿ ಪೂಜೆ ಸ್ನಾನಗಳು ಮಾಡಿಕೊಂಡು ತಾಯಿ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಬನ್ನಿ, ಹೇಗೆ ಅನಿಸ್ತಾ ಇದೆ, ಎಷ್ಟು ವರ್ಷದಿಂದ ಅವರು ಗುಡಿಗೆ ಬರ್ತಾ ಇದ್ದಾರೆ, ಆಚರಣೆಗಳು ಹೇಗಿದೆ ಅಂತ ಅವ್ರನ್ನ ಕೇಳೋಣ.
10 ವರ್ಷದಿಂದ ಬರ್ತಾ ಇದೀವಿ ನಾವು. ನಮ್ಮ ನೆನಪಲ್ಲಿ 10 ವರ್ಷದಿಂದ ಬರ್ತಾ ಇದೀವಿ ನಾವು ಗುಡಿಗೆ, ದುರ್ಗಮ್ಮನ ಗುಡಿಗೆ. ಭಾಳ ಪವಾಡ ಪುರುಷ ಅಮ್ಮ, ಅನ್ಕೊಂಡಿದ್ದ ಕೆಲಸ ಎಲ್ಲ ನೆರವೇರಿಸ್ತಾಳೆ ಬಳ್ಳಾರಿ ದುರ್ಗಮ್ಮವ್ವ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನೀವೇ ಬರ್ತಾ ಇರ್ಬೇಕು, ಕೆಲವರು ಹುಟ್ಟುವುದೇ 30-40 ವರ್ಷ ಬರ್ತಾರೆ.
ನಾವು ಬರೋದಕ್ಕೆ 20 ವರ್ಷ ಆಯಿತು ಗುಡಿಯಕ್ಕೆ. ನಮಗೆ ಚೆನ್ನಾಗಿ ಅನಿಸ್ತತೆ.
ತಾಯಿ ಆಶೀರ್ವಾದ ಪ್ರತಿ ವರ್ಷ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾರೆ. ಈ ವರ್ಷ ಏನ್ ಸ್ಪೆಷಲ್?
ಸ್ಪೆಷಲ್ ಎಲ್ಲ ಚೆನ್ನಾಗಿ ಭಕ್ತರಿಗೆಲ್ಲ ಬರೋದಕ್ಕೆ ಅನುಕೂಲ ಎಲ್ಲ ಮಾಡಿಕೊಡ್ತಿದ್ದಾರೆ. ಸಹಕರಿಸಬೇಕು ನಾವು ಇನ್ನು ಭಕ್ತರೆಲ್ಲರೂ ದೇವಿ ದರ್ಶನಕ್ಕೆ ಚೆನ್ನಾಗಾಗಿ ಮಾಡಿಕೊಡ್ತಿದ್ದಾರೆ.
ಇವತ್ತು ತಾಯಿ ಸ್ಕಂದ ಮಾತೆಯ ದಿನ ಆಗಿದೆ.
ಹೌದು.
ಸೊ ಏನ್ ವಿಶೇಷ ಇವತ್ತು?
ಇವತ್ತು ಎಲ್ಲ ದಿನಗಳಲ್ಲಿ ಇವತ್ತೇ ಸ್ಪೆಷಲ್ ಆಗಿದೆ ಪೂಜೆ. ಎಲ್ಲ ಕಡೆನೂ ಚೆನ್ನಾಗಿ ಆಚರಿಸ್ಕೊಂತ ಬರ್ತಾ ಇದ್ದಾರೆ.
ಪ್ರತಿದಿನ ಅನ್ನದಾನ ಸೇವೆಗಳು ದಿನನಿತ್ಯ ನಡೀತಾನೆ ಇರುತ್ತೆ. ಇವತ್ತು ಕೂಡ ಸ್ಪೆಷಲ್ ಆಗಿ ನಡೀತಾನೆ ಇದೆ. ಭಕ್ತಾದಿಗಳು ಜನಸೇವೆಗಳು ಮಾಡಲಿಕ್ಕೆ ಬರ್ತಾನೆ ಇರ್ತಾರೆ. ಅವರ ಸೇವೆಗಳನ್ನು ತಾಯಿ ಮೇಲಿರುವ ಪ್ರೀತಿಯನ್ನು ಪ್ರಸಾದ ಹಂಚುವ ಮೂಲಕ ವ್ಯಕ್ತಪಡಿಸ್ತಾ ಇರ್ತಾರೆ.
ನಾನು ಭಾಳ ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ನಾನು ಹುಟ್ಟೂರು ಬಳ್ಳಾರಿನೇ. ಹಾಗಾಗ್ಬಿಟ್ಟು ಇಲ್ಲಿ ಬಂದಂಥ ಭಕ್ತರಿಗೆಲ್ಲ ದೇವಿ ತಾನು ಏನು ಅನ್ಕೊಂತಾರೋ ಅವರು ಅದನ್ನೆಲ್ಲ ನಡ್ಸ್ಕೊತ ಬಂದಿದ್ದಾಳೆ. ಅದು ಕೂಡ ನಮಗೂ ಆಗಿದೆ. ಎಷ್ಟು ನಡ್ಕೊತ ಬಂದಿದ್ದೀವೋ ಅಷ್ಟು ಪಡ್ಕೊತ ಬಂದಿದ್ದೀವಿ. ಈ ರೀತಿಯಾಗಿ ನಮ್ಮ ಬಳ್ಳಾರಿ ಕನಕದುರ್ಗಮ್ಮ ಭಾಳ ಕಡೆ ಎಲ್ಲ ಕಡೆಯಿಂದನೂ ಬರ್ತಾರೆ. ಆಂಧ್ರ, ತಮಿಳ್ನಾಡು, ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಿದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ, ಆ ದೇವಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತಂದೇಳಿ ಎಲ್ಲರ ಹತ್ರ ಬೇಡ್ಕೊಂಡು.
ಬಹಳಷ್ಟು ಸತತ ಪ್ರಯತ್ನ ಮಾಡಿದ ನಂತರ ಬಳ್ಳಾರಿಯ ಕೆಲವು ವೀರ ಮಹಿಳೆಗಳ ಜೊತೆಗೆ ನಿಂತಿದ್ದೀನಿ. ಅವರು ಮೈಕ್ ನೋಡಿ ಎದ್ರಿಲ್ಲ, ನಿಂತ್ಕೊಂಡು ಮಾತಾಡ್ತೀನಿ ಅಂತ ಧೈರ್ಯವಾಗಿ ಬಂದಿದ್ದಾರೆ. ಆ ತಾಯಿ ದುರ್ಗಾದೇವಿ ಆಶೀರ್ವಾದನೇ ಆಗಿದೆ. ಅಕ್ಕ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು 25 ವರ್ಷದಿಂದ ಬರ್ತಾಯಿದ್ದೀವಿ.
ಏನೆಲ್ಲ ನಡೀತದೆ, ಎಷ್ಟು ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ನಡೆಯುತ್ತೆ?
ನಿಜವಾಗ್ಲೂ ಇಲ್ಲಿ ಬೆಳ್ಳಿ ರಥ ಎಳಿತಾರೆ. ಇದು ದುರ್ಗಮ್ಮನ ಮಹಿಮೆ ಅಂತೂ ಯಾರಿಗೂ ಹೇಳೋದು ಸಾಧ್ಯನೇ ಇಲ್ಲ. ಪುಣ್ಯ ಮಾಡಿರ್ಬೇಕು ಹೇಳ್ಬೇಕಂದ್ರೆ. ನಾವಂತೂ ಅಂದ್ಕೊಂಡಿದ್ದೆಲ್ಲ ಆಗ್ತೈತೆ. ಬಳ್ಳಾರಿ ದುರ್ಗಮ್ಮನ ಮಹಿಮೆ ತಪ್ಪು. ನೀವು ಕೈ ಮುಗಿದ್ರೆ ಸಾಕು, ಆಯಮ್ಮ ತಥಾಸ್ತು ಅಂದ್ಬಿಡ್ತಾಳೆ.
ನೀವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು 14 ವರ್ಷದಿಂದ ಬರ್ತಾ ಇದ್ದೀವಿ ನೋಡ್ರಿ.
ತಾಯಿ ಆಶೀರ್ವಾದ ನಿಮ್ಗೆ ಹೇಗೆಲ್ಲ ನಾವು ಬೆಳೆಸಿದೆ?
ತುಂಬ ಚೆನ್ನಾಗಿದೆ ನಮಗೆ.
ಜನರಿಗೆ ಏನಂತೀರಾ?
ನಂಬಬೇಕು, ನಂಬಿದಷ್ಟು ಚೆನ್ನಾಗಿದೆ.
ಬರ್ತಾ ಇದ್ದೀರಾ?
ಚಿಕ್ಕುಳಿಂದ ಬರ್ತಿದ್ದೀನಿ.
ಇವಾಗ ಪ್ರಸಾದ ಎಲ್ಲ ಸೇವೆ ಮಾಡ್ತಾ ಇದ್ದೀರಾ. ಇಲ್ಲಿ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ, ಏನ್ ಸ್ಪೆಷಲ್ ಇವತ್ತಿನ ಸ್ಪೆಷಲ್ ಸ್ಕಂದ ಮಾತೆದು ಏನ್ ಸ್ಪೆಷಾಲಿಟಿ ನಂಗೆ ಯಾರು ಹೇಳ್ತಾ ಇಲ್ಲ.
ಇವಾಗ ನವರಾತ್ರಿಗಳಲ್ಲ, ಎಲ್ಲರೂ ಬಂದು ಮುತ್ತೈದೆಗಳು ಮತ್ತು ಮಕ್ಕಳು ಎಲ್ಲರೂ ಬೇಷಿರ್ಬೇಕಂತ ಎಲ್ಲರಿಗೂ ಇಲ್ಲಿ ಬಂದು ಪ್ರಸಾದ ಮಾಡಿ ಎಲ್ಲರೂ ಆಶೀರ್ವಾದ ತಗೊಂಡು ಹೋಗ್ತಾರೆ ಅಮ್ಮವ್ರಿಗೆ. ಯಾಕಂದರೆ ಇದು ಚಿಕ್ಕ ಹುಡುಗರಿಂದ ನೋಡ್ತಿದ್ದೀವಲ್ಲ, ಭಾಳ ಪವರ್ಫುಲ್. ನಾವೇನು ಅನ್ಕೊಂಡ್ರು ಕೂಡ ಎಲ್ಲರಿಗೂ ನಡೆದಿದೆ. ಅದಕ್ಕೋಸ್ಕರ ಎಲ್ಲ ಸುತ್ತಮುತ್ತ ಊರುಗಳಲ್ಲಿದ್ದಲ್ಲ, ಬೇರೆ ಬೇರೆ ದೇಶಗಳಲ್ಲಿದ್ದ ಕೂಡ ಬರ್ತಾರೆ. ಅಮ್ಮವ್ರ ಮಹಿಮೆ ಅಷ್ಟಿದೆ. 9ನೇ ದಿನ ಹೇಳಕ್ಕಂತೂ ನಮಗೆ ಸಾಕಾಗೋದಿಲ್ಲ, ಹೇಳೋಕ್ಕೂ ಬರೋದಿಲ್ಲ. ಭಾಳ ಡೆಕೋರೇಷನ್ ಚೆನ್ನಾಗಿರ್ತೈತೆ. ಎಲ್ಲ ದರ್ಶನ ಆಗಲಿ, ಜನ ಆಗಲಿ, ಎಲ್ಲಿಲ್ಲದೆ ಸುತ್ತಮುತ್ತ ಎಲ್ಲರೂ ಬರ್ತಾರೆ. ಹಸ್ರು ಕ್ಯೂ ನಿಂತು ಗಂಟೆ ಗಂಟೆ ಆದರೂ ಕೂಡ ಲೈನ್ ಕದಲೋದಿಲ್ಲ.
ಬೆಳಗಿನ ಜಾವ ಎಷ್ಟು ಗಂಟೆಯಿಂದ ನಾನು ಬಂದೆ, ಬೆಳಗ್ಗೆ ದೇವಿ ದರ್ಶನ ಮಾಡಕ್ ಹೊಂಟಿದೆ ಒಳಗಡೆ.
1 ಗಂಟೆಲಿಂದ ಸ್ಟಾರ್ಟ್, 1 ಗಂಟೆಲಿಂದ ಸ್ಟಾರ್ಟ್ ಪೂಜೆಗಳು. ಅಲ್ಲಿ ಮಕ್ಕಂತಾರೆ ಇಲ್ಲ ಗೊತ್ತಿಲ್ಲ ಹೆಣ್ಣು, 1 ಗಂಟೆಲಿಂದ ಸ್ಟಾರ್ಟ್ ಗುಡಗೆ ಇಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೆ ಆ ದುರ್ಗಾ ಮಾತಾ ದರ್ಶನ ಆಶೀರ್ವಾದ ಇರಲಿ, ಎಲ್ಲರಿಗೂ ದರ್ಶನ ಆಗಲಿ ಅಂತ ಕೋರ್ಕೊಂತೀನಿ.
ಓಕೆ, ನಾವು ಇವಾಗ ಜಸ್ಟ್ ಗುಡಿ ಒಳಗಡೆ ಇದ್ದು ಆಚೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಅನ್ನದಾನ ಸೇವೆ ನಡೀತಾ ಇದೆ. ಜನಸಾಗರಣೆ ಹರ್ಕೊಂಡ್ ಬರ್ತಾ ಇದೆ. Because ಪಕ್ಕದ ರಾಜ್ಯದಿಂದನೂ ಬರ್ತಾ ಇದ್ದಾರೆ ಜನಗಳು. ಲೋಕಲಲ್ಲೂ ತುಂಬ ಜನಗಳು 20-30 ವರ್ಷದಿಂದ ಬರ್ತಾ ಇದ್ದಾರೆ. ತಾಯಿಯ ಆಶೀರ್ವಾದಗಳು ಯಾರ ಮೇಲೂ ಕಮ್ಮಿ ಆಗಿಲ್ಲ. ನೀವು ನೋಡ್ತಾ ಇದ್ದೀರಾ, ಡೈಲಿ ಅನ್ನದಾನ ಸೇವೆಗಳು ನಡೀತಾನೆ ಇದೆ. ಡೈಲಿ ನಡೀತಾ ಇದ್ರೂ ಜನರಾಶಿಗಳು ಕಮ್ಮಿ ಆಗದೆ ಜನಗಳ ಪ್ರೀತಿ, ವಿಶ್ವಾಸ, ನಂಬಿಕೆ ಎಷ್ಟಿದೆ ಅಂತ ನೀವು ಇದನ್ನ ನೋಡಿ ಅರ್ಥ ಮಾಡ್ಕೊಬೋದು.
ನಾ ಇಲ್ಲಿ ತುಂಬ ವರ್ಷದಿಂದ ಇಲ್ಲೇ ಇದ್ದೀವಿ, ಬಳ್ಳಾರಿಯಲ್ಲೇ ಇರೋದು.
ಬಳ್ಳಾರಿಯಲ್ಲಿ ತಾಯಿ ಆಶೀರ್ವಾದ ಹೇಗಿದೆ?
ಚೆನ್ನಾಗಿದೆ.
ನಿಮ್ ಖುಷಿ ಅನಿಸ್ತಾ ಉಂಟಾ? ಪ್ರತಿ ವರ್ಷ ಇಲ್ಲಿ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ?
ಪ್ರತಿ ವರ್ಷನೂ ಚೆನ್ನಾಗಿ ನಡೆಯುತ್ತೆ.
ಈ ವರ್ಷ ಏನಾದ್ರು ಸ್ಪೆಷಲ್ ಉಂಟಾ?
ಸ್ಪೆಷಲ್ ಅಂದರೆ ಈ ವರ್ಷ ಎಲ್ಲ ಸ್ವಲ್ಪ ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಇದೆ.
ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಗ್ರ್ಯಾಂಡ್ ಆಗಿದೆ.
ಈ ವರ್ಷ ಇನ್ನೂ ಗ್ರ್ಯಾಂಡ್ ಆಗಿದೆ.
ಪ್ರತಿ ವರ್ಷ ಇನ್ನೂ ಗ್ರ್ಯಾಂಡ್ ಗ್ರ್ಯಾಂಡ್ ಆಗಿ ಮಾಡ್ತಿದ್ದಾರೆ.
ಗ್ರ್ಯಾಂಡ್ ಆಗಿ ಹಂಗೆ ವರ್ಷ ವರ್ಷ ಹೋಗ್ತಾನೆ ಇರುತ್ತೆ ಇದು.
ಎಲ್ಲ ಅಮ್ಮನ ಆಶೀರ್ವಾದ. ನಾವು ಈಗ ಒಂದು ನನಗೀಗ 20 ಇಯರ್ಸ್, 20 ವರ್ಷ, 20 ವರ್ಷದಿಂದ ಬರ್ತಾ ಇದ್ದೀವಿ ನಾವು ಇಲ್ಲಿ. ನೆಕ್ಸ್ಟ್ ಲೆವೆಲ್ ಬಳಕಂತಿದ್ರೆ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಬರ್ತಾ ಇರೋದು.
ಇಲ್ಲಿ ಇದ್ರಾಗ ಶ್ರೀನಿವಾಸ ರೆಡ್ಡಿ ಎಂಬ ಭಕ್ತಾದ್ರದ್ದೇ ಮೇಜರು. ನಾವೆಲ್ಲ ಕೆಲಸ ಮಾಡಕ್ಕೆ ಬಂದಿದ್ವಿ. ನಾನು BJP ನಗರ ಅಧ್ಯಕ್ಷರು. ನಾವು ಬೆಳಗ್ಗಿನಿಂದ 8 9:30ವರೆಗೂ ಇರ್ತೀವಿ ಇಲ್ಲಿ. ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗ್ತತೆ, 9 ಗಂಟೆವರೆಗೆ ಇರ್ತತೆ. ಮತ್ತು ರಾತ್ರಿ ಸತಿ ಸಾಯಂಕಾಲ ಇರ್ತತೆ ಅನ್ನದಾನ ಪ್ರಸಾದ. ಈ ದುರ್ಗಮ್ಮವ ಎಲ್ಲ ಬಳ್ಳಾರಿ ಜನಕ್ಕೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂತ ಇದ್ವಿ.
ಬಳ್ಳಾರಿ ಆದಿದೇವತೆ ಕನಕದುರ್ಗಮ್ಮಗೆ ಶುಭವಾಗಲಿ. ಈ ನಮ್ಮ ನಗರಾಧ್ಯಕ್ಷರು ಬೆಳಿಗ್ಗೆ 6 ಗಂಟೆಯಿಂದ 9 ಗಂಟೆವರೆಗೂ ಎಲ್ಲರೂ ಭಕ್ತಾದಿಗಳಿಗೆ ಸೇವೆ ಸಲ್ಲಿಸಿ ಬೆಳಿಗ್ಗೆ ಸಾಯಂಕಾಲ 2 ಸತಿ ಮಾಡ್ತಾ ಇದ್ದಾರೆ. ಈ ದುರ್ಗಮ್ಮವ ಆಶೀರ್ವಾದ ಅವರಿಗೆ ಆಗಲಿ ಅಂತೇಳಿ, ಮುಂದೆ ಇನ್ನೂ ಆಶೀರ್ವಾದ ಸಿಗಲಿ ಅಂತೇಳಿ ಕೇಳಿಕೊಳ್ತಾರೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಪ್ರತಿ ವರ್ಷ ಬರ್ತಾ ಇದ್ದೀವಿ ಇಲ್ಲಿ. ಎಲ್ಲ ಅಮ್ಮನ ದರ್ಶನ ಚೆನ್ನಾಗಿ ಆಗ್ತಾ ಐತೆ. ಪ್ರಸಾದ ಕೂಡ ಮಾಡ್ಕೊಂಡು ಹೋಗ್ತೀವಿ. ಚೆನ್ನಾಗೈತೆ ಎಲ್ಲ.
ದೇವರ ಅಲಂಕಾರ ಚೆನ್ನಾಗಿರುತ್ತೆ. ಭಕ್ತಾದಿಗಳೆಲ್ಲ ಭಾಳ ಹೆಚ್ಚು ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. 9 ದಿನ 9 ದಿನ ಥರ ಪ್ರಸಾದ ಕೊಡ್ತಾ ಇದ್ದಾರೆ.
వస్తున్నాం. అందరికీ నమస్కారం. మేము ప్రసాదం బాగుంటుంది, ఈడ దర్శనం బాగా అవుతుంది. 9 అలంకారాలు రోజు బాగా చేస్తారు.